ಅವನನ್ನು ನಾವು ಗುರುಗಳು ಅಂತ ನಾವು ಹೇಳ್ತೀವಿ. ಅದೇ ರೀತಿಯಾಗಿ ಶಿಕ್ಷಕ ಶಿಕ್ಷಕ ಏನು ಮಾಡ್ತಾನೆ? ಶಿಕ್ಷಣವನ್ನು ಕ್ಷಮಾಯಾತ್ರೆಯಾಗಿ ವಿದ್ಯಾರ್ಥಿಗಳಿಗೆ ತನ್ನ ಒಂದು ಬುದ್ಧಿಯಿಂದ ಬುದ್ಧಿವಾದವನ್ನು ಕಲಿಸುವಂತಹವನೇ ಶಿಕ್ಷಕ ಅಂತ ನಾವು ಹೇಳ್ತೀವಿ. ಇನ್ನು ಮೇಷ್ಟ್ರು ಅಂತ ಬಂದರೆ ವಿದ್ಯಾರ್ಥಿಗಳ ಮೇಲೆ ಮನಸ್ಸಿಟ್ಟು ಸ್ಪಷ್ಟವಾಗಿ ಬೋಧಿಸಿ ಅವರನ್ನು ದಾರಿಗೆ ತರುವಂತಹ ಅವನೇ ಮೇಷ್ಟ್ರು ಅಂತ ಕರಿತೀವಿ. ಇನ್ನು ಉಪಾಧ್ಯಾಯ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳ ಮನಸ್ಸನ್ನು ಉನ್ಮಾತವಾಗಿ ಹುರಿದುಂಬಿಸಿ ಪಾಠವನ್ನು ಧ್ಯಾನಾಶಕ್ತಿಯಾಗಿ ಬೋಧಿಸಿ ಯಶಸ್ವಿಯತ್ತ ಕೊಂಡು ಒಯ್ಯುವವನೇ ಉಪಾಧ್ಯಾಯ ಅಂತ ನಾವು ಕರಿತೀವಿ. ಇನ್ನು ಲಾಸ್ಟು ಟೀಚರ್ ಅಂತ ಬಂದರೆ ಟೀಚರ್ಗೆ ಈ ರೀತಿಯಾಗಿ ಒಂದು ಇದನ್ನು ಹೇಳ್ತೀವಿ. He teach the lesson to every student and motivate with activity the child highly educated him with his reality called him as a teacher ಅಂತ. ಹೊಡೀರಿ ಚಪ್ಪಾಳೆ. ಈ ಪೊಲೀಸರು ಇಲ್ಲದೆ ಇದ್ದರೆ ಕಾನೂನು ವ್ಯವಸ್ಥೆ ಇರೋ ಸರಿಯಾಗಿರೋದಿಲ್ಲ. ಲಾಯರ್ಗಳು ಇಲ್ಲದಿದ್ದರೆ ನ್ಯಾಯ ಜನರಿಗೆ ಸಿಗೋದಿಲ್ಲ. ಡಾಕ್ಟರ್ಗಳು ಇಲ್ಲದೆ ಇದ್ದರೆ ರೋಗಗಳ ರೋಗಿಗಳಿಗೆ ರೋಗ ವಾಸಿ ಆಗೋದಿಲ್ಲ. ಇಂಜಿನಿಯರ್ಗಳು ಇಲ್ದಿದ್ರೆ ವ್ಯವಸ್ಥಿತವಾದಂತಹ ಕಟ್ಟಡಗಳು ಇರೋದಿಲ್ಲ. ಈ ಎಲ್ಲದಕ್ಕೂ ಅಂದರೆ ಪೊಲೀಸರು, ಲಾಯರು, ಡಾಕ್ಟ್ರು, ಇಂಜಿನಿಯರ್ ಇವರೆಲ್ಲ ಮಾಡಬೇಕಾದ್ರೆ ಉಪಾಧ್ಯಾಯ ಅನ್ನೋನು ಇಲ್ಲದೆ ಇದ್ರೆ ಇವ್ರು ಯಾರು? ಇದೇ ಭಾಷೆ ಎಂದೆಂದು.